ಸುಹಾಸ್ ಶೆಟ್ಟಿ ಕಾರಿಂಜದ ಪುಲಿಮಜಲ್ನಲ್ಲಿ ಈಗ ವಾಸವಾಗಿದ್ದಾರೆ. ಮುಂಚೆ ಬಜ್ಪೆಯಲ್ಲಿ ವಾಸವಾಗಿದ್ದರು. ಇದೀಗ ಅವರನ್ನು ಕಳೆದುಕೊಂಡಿರುವಂತಹ ಮನೆ ಸಂಪೂರ್ಣವಾಗಿ ಮುಂದೆ ದಿಕ್ಕು ತೋಚದಾಗಿದೆ ಅಂತ ಹೇಳುವುದಕ್ಕೆ ಸರಿಯಾದ ಅರ್ಥ ಅಂತ ಹೇಳ್ಬೋದು. ಯಾಕಂತಂದರೆ ಎಲ್ಲ ಕೂಡ ಮೌನದಲ್ಲಿದ್ದಾರೆ, ರೋಧನೆಯಲ್ಲಿದ್ದಾರೆ. ಅವರ ತಂದೆ ಇದ್ದಾರೆ ನಮ್ಮ ಜೊತೆಗೆ. ನಮಸ್ತೆ.
ನಮಸ್ಕಾರ.
ಹೀಗಾಗಿದೆ, ಏನು ಹೇಳ್ತೀರಿ?
ಹೇಗೆ ಆಗಿದೆ ಅಂದರೆ, ಅವನಿಗೆ ಮೊದಲಿಂದ ಸ್ವಲ್ಪ ಹೆದರಿಕೆ ಇತ್ತು. ನಾವು ಬಜ್ಪೆ ಬಜ್ಪೆ ಬಿಡೋಕ್ಕೆ ಸ್ವಲ್ಪ ಕಾರಣನೇ ಸ್ವಲ್ಪ ಅದಕ್ಕೆ ನಾವು ಅಲ್ಲಿ ಸಹ ಬಿಟ್ಟದ್ದು ಮನೆ ಬಿಟ್ಟು ಇಲ್ಲೇ ಇದ್ದೇವೆ ನಾವು. ಅದೆಲ್ಲ ಇದೆಲ್ಲ ನೀವು ಹೇಳಿದಾಗ ಅದು ಒಂದು ಹಾಗೆ ದ್ವೇಷದಿಂದ ಮಾಡಿದ್ದು ಇದನ್ನು ಹೇಳ್ತೇನೆ ನಾನು. ಹಾಂ,
ಈಗ ಅವ್ರು ನಿನ್ನೆ ಬಜ್ಪೆಗೆ ಹೋಗಿದ್ಯಾಕೆ ಸರ್? ಅಂದರೆ ಅವ್ರು ಇಲ್ಲಿ ಬಂದ ನಂತರ ಬಜ್ಪೆಯಲ್ಲಿ ಏನು ಮಾಡಿದ್ರು?
ಅಲ್ಲಿ ನಿನ್ನೆ ಅಂದರೆ ಮೊನ್ನೆ ಅಂದರೆ ಅಲ್ಲಿ ಮೂವತ್ತನೇ ತಾರೀಕು ನಮ್ಮ ತಮ್ಮನ ಮಗಳ ಮದುವೆ ಇತ್ತು.
ಹ್ಞೂ
ಅಲ್ಲೆಲ್ಲ ಬಂದಿದ್ದ ಅವನು. ಮೂವತ್ತನೇ ಬಂದ ಮದುವೆ ಮದುವೆ ಬಂದಿದ್ದ. ಮದುವೆ ತೀರಿಸ್ಕೊಂಡು ಆಮೇಲೆ ಇಲ್ಲಿ ಮದುವೆಯಲ್ಲಿ ಮಡಂತ್ಯಾರು ಚರ್ಚ್ ಹಾಲಲ್ಲಿ ಮದುವೆ ಇತ್ತು ಮೂವತ್ತನೇ ತಾರೀಕು. ಬಂದು ಮದುವೆ ತೀರಿಸ್ಕೊಂಡು ಹೋದ. ಮದುವೆ ತೀರಿಸ್ಕೊಂಡು ಆಮೇಲೆ ಮಾರನೇ ಒಂದನೇ ತಾರೀಕಿಗೆ ಬರಬೇಕಿತ್ತು ಅವನು, ಬಂದಿಲ್ಲ ಅವತ್ತು. ಹ್ಞೂ ಬಂದಿದ್ದ ಹೋದಾಗ ನಮಗೆ ನಿನ್ನೆ ಎಂಟು ಗಂಟೆಗೆ ಈ ಥರ ಸುದ್ದಿ ಸಿಕ್ತು ನಮಗೆ.
ಓಕೆ, ಮನೆಗೆ ಅವರು ಎಷ್ಟು ಆಧಾರವಾಗಿದ್ದರು?
ಅಲ್ಲ, ಮನೆ ನಮ್ಮ ಸಂಸಾರ ಎಲ್ಲ ಅವನೇ ನೋಡ್ತಿರೋದು, ಸಂಸಾರ ಎಲ್ಲ ಮನೆ ನೋಡ್ತಿರೋದು.
ಹ್ಞೂ
ಹಾಂ, ನಾವು ನನಗೆ ಇಬ್ಬರು ಮಕ್ಕಳು.
ನೀವು ಎಷ್ಟು ಜನ ಮಕ್ಕಳು?
ನಮಗೆ ನಾನು ಅದು ಅವನ ಅವನ ತಮ್ಮನ ಅವನ ಮಗಳಿಗೆ ಮೊನ್ನೆ ಮದುವೆ ಇದ್ದದ್ದು.
ಓಕೆ, ವೀರಾಯಂಕೆರಡಲ್ಲಿ
ಹಾಂ ಹಾಂ, ಮಣಂತ್ಯಾರ ಮಣಂತ್ಯಾರ ಮದುವೆ.
ಮದುವೆ ಮಾಡುತ್ತಾರೆ. ಈಗ ಅವರು ಇಲ್ಲದೆ ಹೇಗೆ ಬದುಕು?
ಬದುಕು ಸ್ವಲ್ಪ ಕಷ್ಟನೇ, ಅವರಿಲ್ಲದೆ ಅಂದರೆ ಕಷ್ಟ. ಈ ದೊಡ್ಡ ಮಗ ಅವನೇ. ನಾವು ಆದಷ್ಟು ನಮಗೆ ಮನೆಯೆಲ್ಲ ಮೈಂಟೈನ್ ಎಲ್ಲ ಅವನೇ ಎಲ್ಲ ಎಲ್ಲ ಆಗ್ತಾಯಿದ್ದ ಈಗ ಅವನೇ.
ಹೀಗೆ ಮಾಡಿದವರಿಗೆ
ಅದಲ್ಲದೆ ನಮ್ಮ ಹೆಂಡತಿ ಹುಷಾರಿತ್ತಿಲ್ಲ, ಅವಳು ಕ್ಯಾನ್ಸರ್ ಇದರಿಂದ ಸ್ವಲ್ಪ ಒಂದು ವರ್ಷದಿಂದ ಆಪ್ರೇಷನ್ ಎಲ್ಲ ಆಗಿ ಅವಳು ಕೂಡ ಶೋಚನೆ ಇದರಲ್ಲಿದ್ದರು. ಅವಳು ಈಗ ಇದ್ದರೆ ಅವಳು ಹುಷಾರಿಲ್ಲದೆ ಒಂದು ವರ್ಷದಿಂದ ಈಗ ಅವಳದು ಈಗ ಅವಳೇ ಇದು ಇದ್ರಾಗೆ ಆ ಥರ ಆಗಿದ್ದಾಳೆ ನನ್ನ ಹೆಂಡತಿ. ಅದೆಲ್ಲ ಅವಳು ಹುಷಾರಿಲ್ಲದೆ ಒಂದು ಆಸ್ಪತ್ರೆಯಲ್ಲೆಲ್ಲ ಇದ್ದು ಹತ್ತು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈಗ ಸ್ವಲ್ಪ ಸ್ವಲ್ಪ ಗುಣಮುಖ ಆಗಿದ್ದಾಳೆ ಈಗ. ಹಾಂ,
ಈಗ ಹೀಗೆ ಮಾಡಿದವರಿಗೆ ಏನು ಮಾಡಬೇಕು?
ಈಗ ಮಾಡಿದರೆ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು, ಅದೇ ಅಲ್ವಾ. ಇದರಿಂದ ಏನು ಗೊತ್ತಾ, ನಮ್ಮ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಬರೀ ಒಂದು ಇದಕ್ಕೋಸ್ಕರ ಒಂದು ಮತ ಒಂದು ಮತದ ಏಸ್ಕೋಸ್ಕರ ಅವರನ್ನು ಓಲೈಸಿ ಅವರಿಗೆ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ.
ಓಕೆ, ಇದು ಸುಹಾಸ್ ಶೆಟ್ಟಿಯವರ ತಂದೆಯವರ ಮಾತು.